ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ: ಕಪ್ಪೆ ಸರ್ಪನ ನೆರಳಲಿಪ್ಪಂತೆ ಎನಗಾಯಿತಯ್ಯ, ಅಕಟಕಟ ಸಂಸಾರ ವೃಥ ಹೋಯಿತಲ್ಲ, ಕರ್ತವೇ ಕೂಡಲ ಸಂಗಮ ದೇವ, ಇದ ತಪ್ಪಿಸಿ ಎನ್ನನ್ನು ರಕ್ಷಿಸಯ್ಯ. ಈ ವಚನದಲ್ಲಿ ಸಂಸಾರದಲ್ಲಿ ಇರುವ ಸ್ಥಿತಿಯನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಎಲ್ಲಿ ಸುರಕ್ಷತೆ ಇದೆ ಎಂದು ತಿಳಿಯುವೆಯೋ ಅಲ್ಲಿಯೇ ಭಯ, ಸಾವು ಇರುವುದು ಕಂಡುಬರುತ್ತದೆ. ಸರ್ಪದ ಹೆಡೆಯನ್ನು ನೆರಳಿನಂತೆ ಮಾಡಿಕೊಂಡು ಕಪ್ಪೆಯು ವಾಸ ಮಾಡಲು ಸಾಧ್ಯವೇ? ಈ ರೀತಿಯ ಸಂಸಾರದಲ್ಲಿ ಬಂದು ಜನ್ಮವು ವ್ಯರ್ಥವಾಯಿತು. ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹಗಳೆಂಬ ಐದು ವಿವಿಧ ಕರ್ತೃವಾದ ಕೂಡಲ ಸಂಗಮ ದೇವ, ಈ ಸಂಸಾರದಿಂದ ಎನ್ನನ್ನು ರಕ್ಷಿಸು ಎಂದು ಕೇಳಿಕೊಂಡಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.